ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Maha Shivaratri ಬಂದೇ ಬಿಡ್ತು. ಶಿವನನ್ನ ಪೂಜಿಸಿ, ಭಜನೆ ಮಾಡಿ, ಜಾಗರಣೆಯನ್ನ ಮಾಡಿ, ಧ್ಯಾನ ಮಾಡೋಕೆ ಅನೇಕ ಭಕ್ತರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಹಾಗೇನೆ ಈ ಶಿವರಾತ್ರಿಯ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಳೇಬೇಕಾಗಿದೆ. ಈ ಮಹಾಶಿವರಾತ್ರಿಯಲ್ಲಿ ಅನೇಕ ಮಂದಿ ಬೇರೆ ಬೇರೆ ರೀತಿಯಾದಂಥ ಆಚರಣೆಗಳನ್ನ ಮಾಡ್ತಾರೆ. ಆದ್ರೆ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಕೂಡ ತಿಳ್ಕೊಳ್ಳೋದಷ್ಟೇ ಮುಖ್ಯ. ಹಾಗೆ ಈ ಶಿವರಾತ್ರಿಯ ನಂತರದಲ್ಲಿ ಕೆಲವರ ಜಾತಕದಲ್ಲಿ ಒಂದಿಷ್ಟು ಬದಲಾವಣೆಗಳಾಗುತ್ತೆ, ಅದು ಕೂಡ ಸಮಸ್ಯೆಗಳ ಮೂಲಕ ಅನ್ನೋದಾದ್ರೆ ಏನು ಸಮಸ್ಯೆ? Shani ಕಾಟಾನ, ರಾಹುಕೇತುವಿಂದ ಕಾಟಾನ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಏನೇನು ಸಮಸ್ಯೆಗಳಾಗಬಹುದು? ಹಾಗೆ 7 ಗ್ರಹಗಳು ಈ ಶಿವರಾತ್ರಿಯ ಸಂದರ್ಭದಲ್ಲಿ ಗೋಚರ ಆಗ್ತಾ ಇದೆ ಅಂದ್ರೆ ಇದರ ಪರಿಣಾಮ ಎಂಥದ್ದು, ಪ್ರಭಾವ ಎಂಥದ್ದು, ಇದೆಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಹಾಗೆ ಪ್ರತ್ಯಂಗಿರಾ ದೇವಿಯ ಆರಾಧಕರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, Maha Shivaratri ಅಂದ ತಕ್ಷಣ ಎಲ್ಲರೂ ಶಿವನ ಭಜನೆ ಮಾಡೋದಕ್ಕೆ, ಜಾಗರಣೆ ಮಾಡೋದಕ್ಕೆ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಕೆಲವೊಂದು ನಿಯಮಗಳು ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಅನ್ನೋ ವಿಷಯವನ್ನ ತಿಳ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಶಿವರಾತ್ರಿ ಆಚರಣೆಯ ಸಂದರ್ಭದಲ್ಲಿ ಯಾವ ರೀತಿ ನಿಯಮ ಇರಬೇಕು, ಏನೇನ್ ಮಾಡ್ಬೇಕು, ಏನೇನ್ ಮಾಡಬಾರ್ದು ಅನ್ನೋದಾದ್ರೆ ಅದರ ಪಟ್ಟಿಗಳನ್ನ ಹೇಳ್ಬೋದಾ?
ಖಂಡಿತ. ಯಾಕಂದರೆ ಶಿವರಾತ್ರಿ ಅಂದರೆ ನಾವು ವರ್ಷದಲ್ಲಿ ಒಂದು ಸತಿ ಶಿವರಾತ್ರಿ ಬಗ್ಗೆ ವಿಶೇಷವಾದಂತಹ ಆರಾಧನೆ ಇದೆಲ್ಲ ಇಟ್ಕೊಳ್ಳುವಂಥದ್ದಿದೆ.
ಹ್ಮ್ ಹ್ಮ್
ಆದರೆ ಶಾಸ್ತ್ರದಲ್ಲಿ ಪ್ರತಿ ತಿಂಗಳು ಅಂದರೆ ಮಾಸ ಶಿವರಾತ್ರಿ ಅಂತ ಬರುತ್ತೆ.
ಹ್ಮ್
ಅಂದರೆ ಈ ಅಮಾವಾಸ್ಯೆ ಇಂದಿನ ದಿವಸ ಏನು ಬರುತ್ತೆ ಮಾಸ ಶಿವರಾತ್ರಿ ಅಂತ, ಅದನ್ನು ಸಹ ಅಷ್ಟೇ ಶ್ರೇಷ್ಠವಾದಂಥದ್ದು. ಆದರೆ ಈ Maha Shivaratri ಏನು ಬರುತ್ತೆ, ಇದರಲ್ಲಿ ಕೆಲವು ಪೂಜೆ ಪುನಸ್ಕಾರಗಳು ಹೀಗೇ ಮಾಡಬೇಕು ಪದ್ಧತಿ ಎನ್ನುವಂಥದ್ದಿದೆ. ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಹೇಳ್ತೀವಿ, ವಿಷ್ಣುವಿಗೆ ಅಲಂಕಾರ ಪ್ರಿಯ ಅಂತ ಹೇಳ್ತೀವಿ. ಹಾಗಾಗಿ ಶಿವನಿಗೆ ಎಷ್ಟೇ ಅಭಿಷೇಕವನ್ನು ಮಾಡಿದ್ರೇನು ತೃಪ್ತಿಯನ್ನು ಪಡ್ಕೊಳ್ಳುವಂಥದ್ದಿರುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ಈ ಶಿವರಾತ್ರಿಯಲ್ಲಿ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಹೇಗೋ ಹಾಗೆ ಮಾಡಿಬಿಡೋಣ, ಶಿವರಾತ್ರಿ ಜಾಗರಣೆ ಇದ್ದು ಬಿಡೋಣ, ಸಿನಿಮಾ ನೋಡಿಕೊಂಡು ಅಥವಾ ಇನ್ನೇನೋ ಕಾಲ ಹಾಡ್ಕೊಂಡು ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ರೆ ಖಂಡಿತ ನೀವು ಏನು ಜಾಗರಣೆ ಇರುವಂಥದ್ದೇನಿತ್ತು ಆ ಫಲ ಮತ್ತು ಶಿವನ ಪೂಜೆ ಮಾಡಿರುವಂಥ ಫಲ ಪ್ರಾಪ್ತಿ ಆಗೋದೇ ಇಲ್ಲ. ಶಿವನ ನಾಮಸ್ಮರಣೆ ಬಹಳ ಅಗತ್ಯ ಇರುವಂಥದ್ದಿದೆ. ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ನಾವು ಯಾವುದೇ ಒಂದು ಮಂತ್ರ ಉಚ್ಚಾರಣೆ, ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಿದ್ರೇನು ಅದರದೇ ಆದಂಥ ಫಲಗಳನ್ನು ನಾವು ತೆಗೆದುಕೊಳ್ಳುವಂಥದ್ದಿರುತ್ತೆ. ಅದರಲ್ಲಿ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡುವಂಥದ್ದು. ಯಾರು ಜಾಗರಣೆ ಇರಬೇಕು ಅಂತ ಸಂಕಲ್ಪವನ್ನು ಮಾಡ್ಕೊತೀರೋ ಅಂಥವರಿಗೆ ಶಿವ ಪಂಚಾಕ್ಷರಿ ಮಂತ್ರವನ್ನು ಕನಿಷ್ಠ ಪಕ್ಷ 108 ಸಾರಿ ಪಠನೆ ಮಾಡುವಂಥದ್ದು. ನಿಮಗೆ ಅನುಕೂಲ ಇದೆ ಅಂತ ಹೇಳಿದ್ರೆ 1008 ಸರಿ ಮಂತ್ರವನ್ನು ಹೇಳ್ಕೊಳ್ಬಹುದು. ಆದ್ದರಿಂದ ಏನಾಗುತ್ತೆ, ಸಂಪೂರ್ಣ ಫಲಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮಂತ್ರ ಕೇವಲ ಒಂದು ಸತಿನೋ ಎರಡು ಸತಿನೋ ಹೇಳ್ಬಿಡ್ತಾರೆ, ಜಾಗರಣೆ ಇದ್ದು ಮುಗಿಸ್ಬಿಡ್ತಾರೆ. ಆದರೆ ಶಾಸ್ತ್ರದಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಶಿವಪಂಚಾಕ್ಷರಿ ಮಂತ್ರವನ್ನು ಕನಿಷ್ಠ ಪಕ್ಷ 108 ಸತಿ ಆದರೂ ಪಠನೆ ಮಾಡಬೇಕು ಜಾಗರಣೆ ಇರುವಂಥವ್ರು ಅನ್ನುವಂಥದ್ದು ಶಾಸ್ತ್ರ ಹೇಳುತ್ತೆ. ಮತ್ತು ಅದರ ಜೊತೆಗೆ ಉಪವಾಸ. ಸಾಮಾನ್ಯವಾಗಿ ಉಪವಾಸ ಅಂತ ಹೇಳಿದ್ರೆ ನೋಡಿ, ಒಂದು ಎರಡು ರೀತಿಯಲ್ಲಿ ಉಪವಾಸ ಇರುವಂಥದ್ದು ಇರುತ್ತೆ. ಕೆಲವರಿಗೆ ಆರೋಗ್ಯದ ಸಮಸ್ಯೆ ಇದ್ದಾಗ ಲಘು ಉಪಹಾರವನ್ನು ತೆಗೆದುಕೊಳ್ಳುವಂಥದ್ದು, ಆ ಮುಸರೆ ಪದಾರ್ಥಗಳನ್ನು ಆಗುವಂಥದ್ದು, ಯಾವುದೇ ಆಹಾರವನ್ನು ತೆಗೆದುಕೊಳ್ಳುವಂಥದ್ದಿಲ್ಲ. ಯಾಕಂದರೆ ಬೇಳೆಕಾಳುಗಳೆಲ್ಲ ಹಾಗೆ ಮಾಡಿರುವಂಥ ಪದಾರ್ಥ ಆಗ್ಬೋದು, ಅನ್ನದಿಂದ ಮಾಡಿರುವಂಥದ್ದು ಉಪಯೋಗಿಸಲೇಬಾರ್ದು ಅಂತ ಹೇಳುತ್ತೆ. ಹಾಗಿದ್ರೆ ಅವಲಕ್ಕಿ ದೇವರಿಗೆ ವಿಶೇಷವಾಗಿ ನೈವೇದ್ಯಾದಿಗಳನ್ನು ಏನು ಹಣ್ಣು ಹಂಪುಗಳನ್ನು ಇಡ್ತೀವೋ ಅದನ್ನು ಸಹ ದೇವರಿಗೆ ನೈವೇದ್ಯ ಆದ ಮೇಲೆ ಹಾಲು ಹಣ್ಣನ್ನು ಸ್ವೀಕಾರ ಮಾಡಬಹುದು. ಸೊ ಇದು ಯಾರಿಗಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂತ ಹೇಳಿದ್ರೆ ಲಘು ಆಹಾರವನ್ನು ತೆಗೆದುಕೊಳ್ಳುವಂಥ ಪದ್ಧತಿಯಾಗಿರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತೀವಿ ಉಪವಾಸ ಅಂತ ಹೇಳಿದ್ರೆ, ಕನಿಷ್ಠ ಪಕ್ಷ ಅಂತ ಹೇಳಿದ್ರೇನು ಯಾವುದೇ ರೀತಿಯಾದಂತಹ ಆಹಾರವನ್ನು ಸೇವನೆ ಮಾಡಬಾರ್ದು, ಶಿವನ ನಾಮಸ್ಮರಣೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ಹೇಳುತ್ತೆ. ಮತ್ತು ಇದರಲ್ಲಿ ದೇವರಿಗೆ ಅರ್ಪಣೆ ಮಾಡುವಂಥದ್ದು ಕೆಲವೊಂದು ನೈವೇದ್ಯಗಳಾಗಬಹುದು ಅಥವಾ ಕೆಲವೊಂದು ಹೂಗಳಾಗ್ಬೋದು. ಇವೇ ತನ್ನದೇ ಆದಂತಹ ಕೆಲವು ಮಹತ್ವವನ್ನು ಪಡೆದುಕೊಂಡಿರುವಂಥದ್ದಿದೆ. ನೋಡಿ, ಯಾವಾಗಲೂ ಶಿವನಿಗೆ ಪ್ರಿಯವಾದಂಥದ್ದು ಒಂದು ಬಿಲ್ಪತ್ರೆ. ನೋಡಿ, ನೀವು ಎಷ್ಟು ಎಲ್ಲರೂ ಸಹ ಶಿವನ ದೇವಾಲಯಕ್ಕೆ ಹೋದರೆ ಒಂದು ಬಿಲ್ಪತ್ರೆ ಹಾಗೆ ಹೋಗಿ ಅರ್ಚನೆ ಮಾಡಿಸುವಂಥದ್ದಿರುತ್ತೆ. ಆದರೆ ಇಲ್ಲಿ ಶಿವರಾತ್ರಿಯಲ್ಲಿ ಇನ್ನೂ ಒಂದು ಪ್ರಮುಖವಾಗಿರುವಂತಹ ಒಂದು ವಸ್ತು ಏನಪ್ಪಾ ಅಂತ ಹೇಳಿದ್ರೆ ತುಂಬೆ ಹೂವು. ನಿಮಗೆ ಯಾರಿಗೂ ಕೆಲವು ಸಿಟಿಗಳಲ್ಲಿ ಇರುವಂಥವ್ರು, ಗ್ರಾಮಗಳಲ್ಲಿ ಇರುವಂಥವ್ರಿಗಂತೂ ಗೊತ್ತಿರುತ್ತೆ, ಅಲ್ಲಿ ಹೋಗಿ ಅರ್ಚನೆ ಮಾಡಿಸುವಂಥದ್ದಿರುತ್ತೆ. ಆದರೆ ತುಂಬೆ ಹೂವಿನಲ್ಲಿ ಅರ್ಚನೆ ಮಾಡಿದ್ರೆ ಇಷ್ಟಾರ್ಥ ಪ್ರಾಪ್ತಿ ಆಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ತುಂಬೆ ಹೂವು ಮತ್ತು ಬಿಲ್ಪತ್ರೆ ಎರಡನ್ನೂ ಸೇರಿಸಿ ಆ ಶಿವನಿಗೆ ಅರ್ಪಣೆ ಅಷ್ಟೋತ್ತರವನ್ನು ಮಾಡುವುದರಿಂದನೂ ನಿಮ್ಮ ಏನು ಸಂಕಲ್ಪ ಇರುತ್ತೆ ಸಂಪೂರ್ಣವಾಗಿ ಪ್ರಾಪ್ತಿ ಆಗುವಂಥದ್ದು ನಾವು ಈ ಶಾಸ್ತ್ರದಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಹೂವುಗಳಲ್ಲಿ ಅದೇ ರೀತಿ ಕೇದಿಗೆ ಹೂವು ಅಂತ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಆ ಹೂವನ್ನು ಅರ್ಪಣೆ ಮಾಡಬಾರ್ದು. ಹೆಚ್ಚಾಗಿ ಬಳಕೆಯನ್ನು ಈ ಕೆಂಪು ವರ್ಣದ ಹೂಗಳನ್ನು ಉಪಯೋಗಿಸಬಾರದು ಅನ್ನುವಂಥದ್ದಿರುತ್ತೆ. ಆದರೆ ಇಲ್ಲಿ ಹೆಚ್ಚಿನ ಮಟ್ಟಿಗೆ ಬಿಳಿ ವರ್ಣ ಹೂವು ಅಂತ ಹೇಳಿದ್ರೆ ಮಲ್ಲಿಗೆ, ಸುಗಂಧಭರಿತವಾದಂಥ ಮಲ್ಲಿಗೆ ಹೂವು ಮತ್ತು ತುಂಬೆ ಹೂವು ಮತ್ತು ಬಿಲ್ಪತ್ರೆಗೆ ಹೆಚ್ಚು ಮಹತ್ವವನ್ನು ಶಿವರಾತ್ರಿಯಲ್ಲಿ ಕೊಡುವಂಥದ್ದಿರುತ್ತೆ. ಮತ್ತು ಕನಿಷ್ಠ ಪಕ್ಷ ಎಲ್ಲಿ ಹೋಗ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೇನು ಶಿವನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು ಬಹಳ ಅಗತ್ಯ ಇರುವಂಥದ್ದಿದೆ. ಯಾಕಂತ ಹೇಳಿದ್ರೆ ಶಿವರಾತ್ರಿಯಲ್ಲಿ ಶಿವನ ನಾಮಸ್ಮರಣೆ ಬಂದಿಲ್ಲ ಅಂತ ಹೇಳಿದ್ರೆ ಶಾಸ್ತ್ರ ಏನು ಹೇಳುತ್ತೆ ಅಂತ ಹೇಳಿದ್ರೆ ನರಕಕ್ಕೆ ಹೋಗ್ತಾನೆ ಅಂತ ಹೇಳುತ್ತೆ. ಅಂದರೆ ಶಿವನ ಆರಾಧನೆ ಅಷ್ಟು ಮುಖ್ಯವಾಗಿರುವಂಥದ್ದು. ನಾವು ಇಡೀ ನಾವು ಹಿಂದೂ ಸಂಪ್ರದಾಯದಲ್ಲಿ ವಿಷ್ಣುವಿಗಿಂತ ಹೆಚ್ಚು ಆರಾಧನೆಗಳು ಜಾಸ್ತಿ ಇರೋದು ಅಂತ ಹೇಳಿದ್ರೆ ಶಿವನ ದೇವಸ್ಥಾನ. ನೀವು ನಾರ್ತ್ ಕಡೆ ಹೋಗ್ಬೋದು, ಉತ್ತರ ಪ್ರದೇಶ ಇಂಥದ್ದು ಕಡೆ ಎಲ್ಲ ವಿಷ್ಣು ದೇವಸ್ಥಾನ ಇದ್ರೂ ಸಹ ಶಿವನಿಗೆ ಮಹತ್ವವನ್ನು ಕೊಡುವಂಥದ್ದಿರುತ್ತೆ. ಹಾಗಾಗಿ ಮೊದಲಿಗೆ ಶಿವನ ಆದ್ಯತೆಯನ್ನು ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಶಿವ ಬೇಗನೆ ಒಲಿದು ಬರ್ತಾನೆ ಅನ್ನುವಂಥ ಒಂದು ಕಾರಣ. ಯಾಕಂತ ಹೇಳಿದ್ರೆ ಯಾವುದೇ ದೇವರ ಪೂಜೆ ಪುನಸ್ಕಾರಗಳು ಮಾಡಿದ್ರೇನು ಬೇಗ ಫಲಗಳು ಲಭ್ಯ ಆಗುವುದಿಲ್ಲ. ಅದೇ ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದ, ಶಿವನ ಪೂಜೆ ಪುನಸ್ಕಾರಗಳನ್ನು ಸಂಕಲ್ಪ ಮಾಡಿಕೊಳ್ಳೋದ್ರಿಂದ ಹೆಚ್ಚು ಫಲ ಪ್ರಾಪ್ತಿ ಆಗುತ್ತೆ ಅನ್ನುವಂಥದ್ದು ಇನ್ನೊಂದು ಕಾರಣ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಶಿವರಾತ್ರಿಯಲ್ಲಿ ನಾವು ಆಚರಣೆ ಮಾಡಲೇಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ ಶಿವನ ದರ್ಶನವನ್ನು ಮಾಡುವಂಥದ್ದು, ಮತ್ತು ಅದರ ಜೊತೆಗೆ ಉಪವಾಸವನ್ನು ಮಾಡುವಂಥದ್ದು, ಮತ್ತು ಈ ಜಪ ಶಿವನ ಆರಾಧನೆ ಮಾಡುವಂಥದ್ದು ಬಹಳ ಪ್ರಮುಖವಾಗಿರುವಂಥದ್ದು ಆಗಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಶಿವರಾತ್ರಿಯಲ್ಲಿ ಹೆಚ್ಚು ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡೋದು ಬಹಳ ಅಗತ್ಯ ಇದೆ. ನಿಮಗೆ ಅನುಕೂಲ ಆಯಿತು ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಮದುವೆಗಳು ಆಗ್ತಾ ಇಲ್ಲ ಅಥವಾ ಬಹಳಷ್ಟು ಹಣದ ಅಭಾವ ಇದೆ, ಕಷ್ಟಗಳು ಜಾಸ್ತಿ ಆಗ್ತಾ ಇದೆ, ಶಿವನ ಒಲಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಶಿವ ತಾಂಡಕ ಮಂತ್ರ ಅಂತಿದೆ. ಅದನ್ನು ಕನಿಷ್ಠ ಪಕ್ಷ ಕೇಳಿದ್ರೆ ಸಾಕು, ಹೆಚ್ಚು ಫಲಗಳನ್ನು ಕೊಡುವಂಥದ್ದಿರುತ್ತೆ. ನಿಮಗೆ ಗೊತ್ತಿರಬಹುದು, ಪುರಾಣಗಳಲ್ಲಿ ರಾವಣ ನೋಡಿ, ರಾವಣನ ಶಿವನ ಬಹಳಷ್ಟು ಆರಾಧ್ಯ ಒಂದು ಮಾಡ್ತಾ ಇದ್ದ. ಯಾಕಂತ ಹೇಳಿದ್ರೆ ಎಷ್ಟು ಶಿವನ ಒಲಿಸ್ಕೊಂಡಿದ್ದ ಅಂತ ಹೇಳಿದ್ರೆ ತನ್ನ ಆತ್ಮಲಿಂಗವನ್ನು ತೆಗೆದುಕೊಂಡು ಬರುವಂತಹ ಒಂದು ಶಕ್ತಿ ಅವನಲ್ಲಿ ಇತ್ತು. ಯಾಕಂದ್ರೆ ಅಷ್ಟು ಶಿವನನ್ನು ಆರಾಧನೆ ಮಾಡ್ತಾನೆ ಅಂತ ಹೇಳಿದ್ರೆ, ಅವನು ಒಲಿದು ಬಂದಿದ್ದಾನೆ ಅಂತ ಹೇಳಿದ್ರೆ ಶಿವತಾಂಡಕ ಮಂತ್ರವನ್ನು ಹೇಳಿ ಒಲಿಸ್ಕೊಂಡಿರುವಂಥದ್ದು. ಹಾಗಾಗಿ ನೀವು ಸಹ ಶಿವನನ್ನ ಆರಾಧನೆ ಮಾಡ್ತಾ ಇದ್ದೀರಾ, ಮತ್ತೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀರಾ ಅಂದ್ರೆ ಶಿವತಾಂಡಕ ಮಂತ್ರವನ್ನು ಕೇಳಿ ಅಥವಾ ಹೇಳಿಕೊಳ್ಳಿ, ಬಹಳ ಉತ್ತಮವಾದಂಥ ಫಲ ಪ್ರಾಪ್ತಿ ಆಗುತ್ತೆ.
ಗುರುಗಳೇ, ಯಾವ ರೀತಿ ಅಂದ್ರೆ ನಿಯಮಬದ್ಧವಾಗಿ ಆಚರಣೆ ಮಾಡಬೇಕು ಮಹಾಶಿವರಾತ್ರಿನ ಅಂತ ಹೇಳಿದ್ರಿ. ಇನ್ನೊಂದು ಕಡೆ ಕೆಲವರಿಗೆ ಪ್ರತಿಯೊಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಹಬ್ಬ ಬಂದ ನಂತರ ಹಬ್ಬದ ನಂತರದಲ್ಲಿ ಏನಾದರೂ ಒಳ್ಳೆ ದಿನಗಳಿದೆಯಾ ಅಥವಾ ಏನಾಗಬಹುದು ಅನ್ನೋ ಕುತೂಹಲ ಇರುತ್ತೆ. ಒಂದಷ್ಟು ಬದಲಾವಣೆಗಳಾಗುತ್ತೆ ಜಾತಕದಲ್ಲಿ ಅನ್ನೋದಾದ್ರೆ, ಯಾವ ರಾಶಿ ನಕ್ಷತ್ರದ ಮೇಲೆ ಒಂದು ಪ್ರಭಾವ ಅಥವಾ ಬದಲಾವಣೆ ಅನ್ನೋದಾದ್ರೆ ಏನೇನು ಶುರುವಾಗುತ್ತೆ ಅಂದ್ರೆ ಅವರ ಬದುಕಿನಲ್ಲಿ ಒಂದಷ್ಟು ಚೇಂಜಸ್ ಅನ್ನೋದಾದ್ರೆ ಈ ಗ್ರಹಗತಿಗಳ ಮೂಲಕ ಆಗಿರ್ಬೋದು ಅಥವಾ ಜಾತಕದ ಮೂಲಕದಲ್ಲಿ ಈ Shani ಕಾಟ ಅಂತ ಕೆಲವ್ರು ಹೇಳ್ತಾರೆ, ರಾಹು ಕೇತು ಕಾಟ ಅಂತ ಕೆಲವ್ರು ಹೇಳ್ತಾರೆ ಅನ್ನೋದಾದ್ರೆ ಯಾವ ಥರದ ಸಮಸ್ಯೆ ಯಾರ ಮೇಲೆ ಅಂತ?
ನೋಡಿ, ಸಾಮಾನ್ಯವಾಗಿ ಯಾವುದೇ ಒಂದು ಹಬ್ಬ ಹರಿದಿನಗಳಾಗ್ಬೋದು, ಆ ಒಂದು ನಂತರ ದಿನಗಳಲ್ಲಿ ಹೇಗಿರುತ್ತೆ ಯಾಕಂತ ಹೇಳಿದ್ರೆ, ನಾವು ಏನೇ ಒಂದು ಹಬ್ಬ ಮಾಡಿದ್ರೇನೋ ಯುಗಾದಿ ಹಬ್ಬ ಬಂತಪ್ಪ, ನಮ್ಮ ಯುಗಾದಿ ಆದಮೇಲೆ ಏನಾದರೂ ಒಂದು ಒಳ್ಳೇದು ಮಾಡ್ಕೋಬೇಕು, ಒಂದು ಮನೆ ಕಟ್ಟಬೇಕು, ಒಂದು ಮಂಗ್ಳೆ ರೀತಿಯಲ್ಲಿ ಏನಾದರೂ ಒಂದು ಹೊಸದಾಗಿ ಒಂದು ಬಿಸ್ನೆಸ್ ಮಾಡೋಣ ಅನ್ನುವಂಥ ಆಲೋಚನೆ ಇರುತ್ತೆ. ಅದೇ ರೀತಿ ಶಿವರಾತ್ರಿಯ ನಂತರ ಒಂದು ಪೂಜೆ ಪುನಸ್ಕಾರಗಳ ನಂತರ ಕೆಲವು ರಾಶಿಗಳಿಗೆ ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ, ಕೆಲವು ರಾಶಿಗಳಿಗೆ ಅಶುಭ ಫಲಗಳು ಸ್ವಲ್ಪ ಎಚ್ಚರಿಕೆ ಇರಬೇಕಾಗಿರುವಂಥದ್ದಿದೆ. ಯಾಕಂದ್ರೆ ಇದೇ ಶಿವರಾತ್ರಿಯ ನಂತರ ಬರುವಂಥದ್ದು ಏನಿದೆ ಕೆಲವೇ ದಿನಗಳು ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ 26 ಏನು ಶಿವರಾತ್ರಿ ಮುಗಿಯುತ್ತೆ, 27ನೇ ತಾರೀಕಿಂದ ನಾವು ಅಮಾವಾಸ್ಯೆಯನ್ನು ಕಾಣಬಹುದು. ಯಾಕಂದ್ರೆ 2 ದಿನ ಅಮಾವಾಸ್ಯೆ ಇದೆ, 27 ಮತ್ತು 28 ಬೆಳಗಿನ ಜಾವವರೆಗೂ ಇರುತ್ತೆ.
ಓಕೆ.
ಈ ಸಂದರ್ಭದಲ್ಲಿ 7 ಗ್ರಹಗಳು ಗೋಚಾರದಲ್ಲಿ ಕಾಣಿಸಿಕೊಳ್ಳುವಂಥದ್ದಿರುತ್ತೆ ಒಂದೇ ನೇರವಾಗಿ. ಇದರಿಂದ ಹೆಚ್ಚು ಕೆಲವು ರಾಶಿಗಳೇ ಶುಭ ಫಲಗಳನ್ನು ಕೊಡುತ್ತೆ, ಕೆಲವು ರಾಶಿಗಳು ಬಹಳ ಜಾಗೃತವಾಗಿರಬೇಕಾಗಿರುವಂಥದ್ದಿದೆ. ಅದರಲ್ಲಿ ಕೆಲವು ರಾಶಿಗಳು ಯಾವುದು ಅಂತ ಹೇಳ್ತೀನಿ ನೋಡಿ. ಈ ರಾಶಿಗಳು ನಾನು ಹೇಳುವಂಥ ರಾಶಿಗಳು ಹಾಗಿದ್ರೆ ಸ್ವಲ್ಪ ಸಮಸ್ಯೆಗಳು ಹೇಗೆ ಬರುತ್ತೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಅಂಥ ವಿಚಾರಗಳಲ್ಲಿ ನೀವೇನಾದರೂ ಕೆಲಸ, ಬಿಸ್ನೆಸ್ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಯಾವ ರಾಶಿಗಳಿಗೆ ತೊಂದರೆ ಇದೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಇದೇ 7 ಗ್ರಹಗಳಲ್ಲಿ ಪ್ರಮುಖವಾಗಿರುವಂಥದ್ದು Shani ಪ್ರಭಾವ. ಈ ಶನಿಯು ಸಹ ಗೋಚಾರದಲ್ಲಿ ನವಮಂಡಲದಲ್ಲಿ ಸಹ ಹೆಚ್ಚಿನ ಮಟ್ಟಿಗೆ ಕೆಲವು ರಾಶಿಗಳ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಅದರಲ್ಲಿ ಈಗಾಗಲೇ ನಾನು ಹಿಂದೆನೂ ಮಾತನಾಡುವಾಗ ಹೇಳ್ತಾ ಇದ್ದೆ, Shani ಮಾರ್ಚ್ 29ನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾವಣೆ ಆಗುವಂಥ ದಿನ ನೋಡಿ. ಆ ದಿನನೂ ಸಹ ಶನಿವಾರ ಅಮಾವಾಸ್ಯೆ ತಿಥಿ ಇದೆ. ಈ ಅಮಾವಾಸ್ಯೆ ಏನಿದೆ ಈ ಶಿವರಾತ್ರಿಯ ನಂತರ ಬರುವಂಥದ್ದು, ಆ ಅಮಾವಾಸ್ಯೆಯಲ್ಲಿ ಸಹ ಈ 7 ಗ್ರಹಗಳಲ್ಲಿ ಶನಿಯ ಪ್ರಭಾವವನ್ನು ಹೆಚ್ಚು ಪರಿಣಾಮ ವಕ್ರಿ ಸ್ಥಿತಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ನೋಡಿ, ಈ ವೃಶ್ಚಿಕ ರಾಶಿಯಲ್ಲಿ ಯಾರು ಜನನ ಆಗಿದ್ದಾರೆ ಅದರಲ್ಲಿ ಸಹ ಅನುರಾಧ ನಕ್ಷತ್ರದವರು, ಮತ್ತು ಅದರ ಜೊತೆಗೆ ಈ ಕುಂಭರಾಶಿಯವರು ಯಾರಿದ್ದಾರೆ ಅವ್ರಿಗೆ ಹೆಚ್ಚಿನ ಮಟ್ಟಿಗೆ ವಾಹನಗಳಲ್ಲಿ ಏನಾದರೂ ದೂರದ ಪ್ರಯಾಣ ಇಟ್ಕೊಂಡಿದ್ದೀರ ಅಂದರೆ ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈ ಜನ್ಮಶನಿ ಯಾವಾಗಲೂ ಅಷ್ಟೇ ದುಃಖವನ್ನು ಅನುಭವಿಸುವಂಥದ್ದು, ಯಾವಾಗಲೂ ನಷ್ಟವನ್ನು ಅನುಭವಿಸುವಂಥದ್ದು, ಅಂದರೆ ದುಡ್ಡಿನ ಅಭಾವ ಮತ್ತು ಖರ್ಚುಗಳು ಜಾಸ್ತಿ ಹಾಕುವಂಥದ್ದು, ಈ ರೀತಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಕುಂಭರಾಶಿಯವರಂತೂ ಹಣದ ವಿಚಾರ ಮತ್ತು ವಾಹನ ಓಡಿಸುವಾಗ ಬಹಳ ಒಂದು ತಿಂಗಳ ಕಾಲ ಜಾಗೃತವಾಗಿ ಇರಬೇಕು. ಯಾವಾಗಿಂದ ಅಂದರೆ ಮಾರ್ಚ್ 29ನೇ ತಾರೀಕುವರೆಗೂ ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಯಾಕಂದರೆ Shani ಬದಲಾವಣೆ ಆಗ್ತಾ ಇದೆ, ಅದ್ರ ಜೊತೆಗೆ ಈ ಶಿವರಾತ್ರಿಯ ನಂತರ ಬರುವಂಥ ದಿನಗಳು ಅಷ್ಟು ಶುಭ ಫಲಗಳನ್ನು ಕೊಡಲಿಕ್ಕೆ ಇರೋದಿಲ್ಲ ಕುಂಭರಾಶಿಯವರಿಗೆ. ನಂತರ ಈ ಮೀನರಾಶಿಯವರು ಏನಿರ್ತಾರೆ, ಜನ್ಮ Shani ಬಂದಾಗ ಮತ್ತೆ ಈ ಏನು ಬದಲಾವಣೆ ಆಗುವಂಥದ್ದು ನೋಡಿ, ಯಾವಾಗಲೂ ಅಷ್ಟೇ ಯಾವುದೇ ಒಂದು ಗ್ರಹಗಳ ಬದಲಾವಣೆ ಆಗುವಂಥ ಸಂದರ್ಭದಲ್ಲಿ ಅಥವಾ ಸಂಧಿ ಕಾಲ ನೋಡಿ, ಸಂಧಿ ಅಂತ ಹೇಳಿದ್ರೆ ಒಂದು ದಶ ಮುಗಿದು ಇನ್ನೊಂದು ದಶ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆಗಬಹುದು, ಅಥವಾ ಒಂದು ಭುಕ್ತಿ ಮುಗಿದು ಇನ್ನೊಂದು ಭುಕ್ತಿ ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ ಕೆಲವು ಮನಸ್ಥಿತಿಗಳು ಕೆಡಿಸುತ್ತೆ, ಮತ್ತೆ ಕೆಲವೊಂದು ಮನುಷ್ಯನ ಮೇಲೆ ಹೆಚ್ಚಿನ ಮಟ್ಟಿಗೆ ಕೆಲವೊಂದು ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಕೆಲವೊಂದು ಸಮಸ್ಯೆಗಳು ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಉದ್ಯೋಗದಲ್ಲಿನೂ ತೊಂದರೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಮೀನರಾಶಿಯವರು ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ರೇವತಿ ನಕ್ಷತ್ರದಲ್ಲಿ ಯಾರಾದರೂ ಜನನ ಹಾಗಿದ್ರೆ ಒಂದು ತಿಂಗಳ ಕಾಲ ಆರೋಗ್ಯದ ಮೇಲೆ ಬಹಳ ಜಾಗೃತವಾಗಿರಬೇಕಾಗುತ್ತೆ. ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಮೇಷರಾಶಿಯವರಂತೂ ಅದರಲ್ಲಿ ಅಶ್ವಿನಿ ನಕ್ಷತ್ರ, ಮೂರು ನಕ್ಷತ್ರಗಳಿಗೂ ತೊಂದರೆ ಇದೆ. ಅಶ್ವಿನಿ ನಕ್ಷತ್ರ 4 ಪಾದಗಳಿಗೂ ಅನ್ವಯ ಆಗುತ್ತೆ, ಮತ್ತು ಭರಣಿ ನಕ್ಷತ್ರದವ್ರಿಗೂ ತೊಂದರೆ ಇದೆ. ಕೃತ್ತಿಕಾ ನಕ್ಷತ್ರ 1ನೇ ಪಾದದವರು ಯಾರಿದ್ದಾರೆ, ಈ ಮೇಷರಾಶಿಯಲ್ಲಿ ಜನನ ಆಗಿದ್ದಾರೆ, ಅಂಥವರು ದುಡ್ಡಿನ ವಿಚಾರಕ್ಕೆ ಏನಾದರೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ, ಈ ಶೇರು ಇಂಥದ್ರಲ್ಲೆಲ್ಲ ದುಡ್ಡು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಥವಾ ಏನಾದರೂ ಬಡ್ಡಿ ವ್ಯವಹಾರ ಅಂತ ಹೇಳ್ತೀವಿ, ಲೇವಾದೇವಿ ವ್ಯವಹಾರವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ಜಾಗೃತವಾಗಿರಬೇಕು. ಯಾರಿಗಾದರೂ ಹಣ ಕೊಟ್ಟರೆ ವಾಪಸ್ ಬರೋದಿಲ್ಲ ನಿಮಗೆ, ಮತ್ತೆ ಅದರ ಜೊತೆಗೆ ನೀವು ಸಾಲಗಾರರಾಗುವಂಥದ್ದಿರುತ್ತೆ. ಒಟ್ಟಾರೆ ಹಣದ ಅಭಾವ ಉಂಟಾಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಯಾರಿಗೆ? ಮೇಷರಾಶಿಯವರಿಗೆ. 3 ನಕ್ಷತ್ರದವರು ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರವನ್ನು ಈ ಒಂದು ತಿಂಗಳ ಕಾಲ ಮಾಡಲಿಕ್ಕೆ ಹೋಗಬೇಡಿ, ಹೆಚ್ಚು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಅದರ ನಂತರ ಈ ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯವರಿಗೆ ನೋಡಿ, ಈ ಎರಡು ರಾಶಿಯವರಿಗೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಒಂದು ಕರ್ಕಾಟಕ ರಾಶಿಯಿಂದ ಅಷ್ಟಮ Shani ಮುಗಿದು ಈ ಸಿಂಹರಾಶಿಗೆ ಪ್ರಾರಂಭ ಆಗುತ್ತೆ. ಈ 7 ಗ್ರಹಗಳ ಪ್ರಭಾವ ಏನಾಗುತ್ತೆ, ಕುಜನ ಫಲನೂ ಅದರಲ್ಲಿ ಸೇರುತ್ತೆ. 7 ಗ್ರಹಗಳಲ್ಲಿ ಕುಜನೂ ಹೆಚ್ಚು ತೊಂದರೆಗಳನ್ನು ಕೊಡುವಂಥದ್ದಿರುತ್ತೆ. ಅದಕ್ಕೆ ಮೇಷರಾಶಿಯವರಿಗೆ ಹೆಚ್ಚು ಎಚ್ಚರಿಕೆ, ಮತ್ತು ವೃಶ್ಚಿಕ ರಾಶಿಯವರಿಗೂ ಸ್ವಲ್ಪ ಜಾಗೃತವಾಗಿರಬೇಕು ಅನ್ನುವಂಥದ್ದು ವಿಚಾರ ಶಾಸ್ತ್ರದಲ್ಲಿ. ಮತ್ತು ಅದರ ಜೊತೆಗೆ ಈ ಕರ್ಕಾಟಕ ರಾಶಿಯವರಿಗೆ ಏನು ಅಷ್ಟಮ Shani ಮುಗಿದು ಈ ಸಿಂಹರಾಶಿಗೆ ಪ್ರಾರಂಭ ಆಗುತ್ತೆ, ಅಂಥವರಿಗೆ ಹೆಚ್ಚು ತೊಂದರೆಗಳು ಆಗುವಂಥದ್ದು ಅಂತ ಹೇಳಿದ್ರೆ ಕೋರ್ಟು ಕಚೇರಿ ಸಮಸ್ಯೆಗಳು ಮತ್ತು ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಥ ತೊಂದರೆಗಳಾಗುತ್ತೆ. ಅದರಲ್ಲಿ ಮಕ್ಕಳೇನಾದರೂ ಈ ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹುಡುಗರು ಹುಡುಗರು ಏನಾದರೂ ಜಗಳ ಮಾಡಿಕೊಂಡು ಇನ್ನೇನೋ ತೊಂದರೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಸ್ವಲ್ಪ ಮಕ್ಕಳ ಬಗ್ಗೆ ಹೆಚ್ಚು ಜಾಗೃತೆ ವಹಿಸಿ ಕರ್ಕಾಟಕ ರಾಶಿಯವರು. ಸಿಂಹರಾಶಿಯವರಿಗಂತೂ ಈ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೆಚ್ಚಿನ ಮಟ್ಟಿಗೆ ಯಾವುದೇ ಕೋರ್ಟು ಕಚೇರಿಗಳು ಏನಾದರೂ ಹೊಸದಾಗಿ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಏನಾದರೂ ನೀವು ಕೋರ್ಟ್ಗೆ ಹೋಗೋಣ ಮೆಟ್ಲೇರೋಣ ಅನ್ನುವಂಥ ಅಭಿಪ್ರಾಯ ಇದ್ದರೆ ಒಂದು ತಿಂಗಳವರೆಗೂ ಏನೂ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂತ ಹೇಳಿದ್ರೆ ಅದು ಅತಿ ದೀರ್ಘಕಾಲದಲ್ಲಿ ಅಂದರೆ 7 ವರ್ಷ 14 ವರ್ಷದವರೆಗೂ ಅದು ಮುಗಿಯೋದಿಲ್ಲ ಕೋರ್ಟು ಕಚೇರಿ. ಆ ರೀತಿ ಸಮಸ್ಯೆಗಳು ಈ ಎರಡೂ ರಾಶಿಯವರೆಗೂ ಉಂಟಾಗುವಂಥದ್ದಿರುತ್ತೆ. ಒಂದು ಕರ್ಕಾಟಕ ರಾಶಿಯವರಿಗೆ ಮಕ್ಕಳಿಗೆ ತೊಂದರೆ ಆದರೆ ಅದ್ರ ಜೊತೆಗೆ ಈ ಕೋರ್ಟು ಕಚೇರಿಗೂ ಸಮಸ್ಯೆ ಆಗುತ್ತೆ. ಹೆಚ್ಚು ತೊಂದರೆ ಸಿಂಹರಾಶಿಯವರಿಗೆ ಕಂಡುಬರುವಂಥದ್ದಾಗಿರುತ್ತೆ. ಹಾಗಾಗಿ ಈ ಶನಿಯ ಪ್ರಭಾವ ಈ ಏನಿದೆ ಶಿವರಾತ್ರಿಯ ನಂತರ ಬರುವಂಥದ್ದು ಈ ರೀತಿ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಆದರೆ ಹೆಚ್ಚು ಶುಭ ಫಲಗಳನ್ನು ಕೊಡುವಂಥ ರಾಶಿಗಳಿದೆ, ಅದು ರೋಹಿಣಿ ನಕ್ಷತ್ರ, ಕೃತ್ತಿಕ 2, 3, 4ನೇ ಪಾದದವ್ರಿಗೆ ಮತ್ತು ಅದರ ಜೊತೆಗೆ ಮೃಗಶಿರ ನಕ್ಷತ್ರದವ್ರಿಗೆ ಉತ್ತಮ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಪ್ಲಾನಿಂಗ್ ಇದ್ದರೆ ಖಂಡಿತ ನೀವು ಮಾಡ್ಬೋದು. ಏನಾದರೂ ಮನೆ ವಿಚಾರದಲ್ಲಿ ಕೈ ಹಾಕಬೇಕು, ಹೊಸದಾಗಿ ಮನೆಯನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಉತ್ತಮವಾದಂತಹ ಮನೆ ಪ್ರಾಪ್ತಿಯಾಗುತ್ತೆ. ಮನೆ ಕಟ್ಟುವಂಥದ್ದಕ್ಕೆ ಹಣಕಾಸಿನ ವಿಚಾರದಲ್ಲಾಗಲಿ ಅಥವಾ ಇನ್ಯಾವುದೋ ತೊಂದರೆಗಳಿದ್ರೇನು ನಿವಾರಣೆ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಅದ್ರ ಜೊತೆಗೆ ತುಲಾರಾಶಿವರೆಗೂ ಹೆಚ್ಚು ಅನುಕೂಲ, ಹಣದ ಅಭಾವ ಏನಾದರೂ ಇದ್ರೇನು ನಿವಾರಣೆ ಆಗುತ್ತೆ. ಹೆಚ್ಚು ತುಲಾರಾಶಿಯವರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ನಿವಾರಣೆ ಆಗುತ್ತೆ. ಇದೊಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಯಾಕಂದರೆ ನಾನು 2024ರಲ್ಲಿ ಹೇಳಿದ್ದೆ, ತುಲಾರಾಶಿಯವರು ಸ್ವಲ್ಪ ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಿ ಅಂತ. ಎಷ್ಟೋ ಜನ ಆರೋಗ್ಯದ ಮೇಲೆ ತೊಂದರೆ ಅನುಭವಿಸಿದರೆ, ಆದರೆ 2025 ಏನು ಶಿವರಾತ್ರಿಯ ನಂತರ ಬರುವಂಥ ದಿನಗಳು ಏನಿರುತ್ತೆ, ಆರೋಗ್ಯ ಕ್ಷೇತ್ರಕ್ಕೆ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಆದರೆ ಧನುರ್ರಾಶಿಯವರಿಗೆ ಮೇವರೆಗೂ ಏನೂ ಅಷ್ಟು ಫಲಗಳಿರೋದಿಲ್ಲ. ಮೇ ನಂತರ ಬರುವಂಥ ದಿನಗಳು ಏನಿರುತ್ತೆ, ಶುಭ ಕಾರ್ಯಗಳು ನಡೆಯುತ್ತೆ. ಮದುವೆ ವಿಚಾರದಲ್ಲಿ, ಅದರಲ್ಲಿ ಮೂಲ ನಕ್ಷತ್ರದಲ್ಲಿ ಧನುರ್ರಾಶಿಯಲ್ಲಿ ಹುಟ್ಟಿರುವಂಥವ್ರಿಗಂತೂ ಇದೇ ಮೇ ನಂತರ ಬರುವಂಥ ದಿನಗಳು ಏನಿರುತ್ತೆ ಅವರಿಗೆ ಶುಭ ಕಾರ್ಯಗಳಿಗೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಕರ ರಾಶಿಯವರು ಈಗಾಗಲೇ ಸಮಸ್ಯೆಯಲ್ಲಿ ಇದ್ದು ಸಾಲ ಅಥವಾ ಬಿಸ್ನೆಸ್ ಲಾಸ್ ಆಗ್ತಾ ಇದೆ, ಯಾರಿಗೋ ದುಡ್ಡು ಕೊಟ್ಟು ಬಿಟ್ಟಿದ್ದೀನಿ ಬರ್ತಾ ಇಲ್ಲ ಅಂತ ಏನಾದರೂ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ಅದರಿಂದ ವಿಮುಕ್ತಿ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಎಲ್ಲ ರಾಶಿಯವರಿಗೂ ಶುಭ ಫಲಗಳನ್ನು ಕೊಡಲಿ. ಮತ್ತು ಈ ಶಿವರಾತ್ರಿ ನಿಮಗೆ ಉತ್ತಮವಾದಂಥ ಅಭಿವೃದ್ಧಿ, ಆಯುಷ್ಯು, ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಅದರ ಜೊತೆಗೆ ಶಿವರಾತ್ರಿಯ ನಂತರ ಬರುವಂಥ ದಿನಗಳು ನಿಮಗೆ ಶುಭ ಫಲಗಳನ್ನು ಕೊಡಲಿ.